ಮೈತ್ರಿ ಮಾಡ್ಕೊಂಡು ಚುನಾವಣೆ ಮಾಡ್ತಾ ಇದ್ದಾರೆ. ದೊಡ್ಡಬಳ್ಳಾಪುರದಲ್ಲೂ ನೀವು ಮಾಡ್ಬೋದಾಗಿತ್ತು, ಶಾಸಕರನ್ನ ಕರೆದು ಮಾತಾಡ್ಬೋದಾಗಿತ್ತಲ್ಲ ಅಂತ.
ಇವತ್ತು ನನ್ನ ದೊಡ್ಡಬಳ್ಳಾ ದೇವನಹಳ್ಳಿಯಲ್ಲಿ ಮೈತ್ರಿ ವಿಷಯ ಬಂದಾಗ ದೇವನಹಳ್ಳಿಯಲ್ಲಿರುವಂಥ ಬಿ ಜೆ ಪಿ ಅಭ್ಯರ್ಥಿ ಜೆ ಡಿ ಎಸ್ ಇಲ್ಲಿದ್ದರು ಬಿ ಜೆ ಪಿಗೆ ಹೋಗಿದ್ದರು. ಅವರು ಕ್ಯಾಂಡಿಡೇಟ್ ಆಗಬೇಕು ಅಂತ ನನ್ನ ಸಂಪರ್ಕ ಮಾಡಿ, ನಾನು ಹಾಲು ಉತ್ಪಾದಕರ ಸಹಕಾರ ಸಂಘಕ್ಕೆ ನಾನು ಕ್ಯಾಂಡಿಡೇಟ್ ಆಗಬೇಕು, ನಾನು ಕ್ಯಾಂಡಿಡೇಟ್ ಆಗಬೇಕು, ಎನ್ ಡಿ ಎದಿಂದ ನೀವು ಮಾಡಿ ಅಂತ ನನ್ನ ಸಂಪರ್ಕಿಸಿದ್ರು. ನಾನು ಹೇಳಿದೆ, ಇವತ್ತು ಬಿ ಜೆ ಪಿಗಿಂತೂ ಜೆ ಡಿ ಎಸ್ಸಿನ ಮತಬಂಧುಗಳು ಜಾಸ್ತಿ ಇದ್ದಾರೆ, ಮತದಾರರು ಜಾಸ್ತಿ ಇದ್ದಾರೆ, J D B J P ಕಡಿಮೆ ಇದೆ. ಆದ್ದರಿಂದ ಬಿ ಜೆ ಪಿಗೆ ನಾವು ಕೊಡೋಕ್ಕಾಗಲ್ಲ, ನಾವೇ ಒಬ್ಬ ಕ್ಯಾಂಡಿಡೇಟನ್ನು ಹಾಕ್ತೀವಿ ಅಂತ ನಾನು ದೇವನಹಳ್ಳಿಯಲ್ಲಿ ಹೇಳಿದಾಗ ಅವರು ಬಿ ಜೆ ಪಿನ ತೊರೆದು ಜೆ ಡಿ ಎಸ್ಗೆ ಸೇರಿಕೊಂಡ್ರು. ಜೆ ಡಿ ಎಸ್ಗೆ ಸೇರ್ಕೊಂಡ್ಮೇಲೆ ತದನಂತರ ಅಲ್ಲಿ ಮಾತಾಡಿ ಎಲ್ಲ ಮಾಡಿ ಅವ್ರನ್ನೇ ಇವತ್ತು ಕ್ಯಾಂಡಿಡೇಟ್ ಮಾಡಿ ಇವತ್ತು ಅವರು ಸಹ ಎರಡನೇ ನಂಬರು, ಅವ್ರದ್ದು ಚಿಹ್ನೆ ಟಿ ವಿ, ಅವರು ಇವತ್ತು ನಿಂತಿದ್ದಾರೆ, ಅದು ಜೆ ಡಿ ಎಸ್ ಆಯಿತು. ಈ ದೊಡ್ಡಬಳ್ಳಾಪುರದಲ್ಲಿ ಜೆ ಡಿ ಎಸ್ಸೇ ಇಲ್ಲ ಅಂತ ಬಿ ಜೆ ಪಿಯವರೇ ನಮಗೆ ಪ್ರತ್ಯುತ್ತರ ಕೊಟ್ಟರೆ, ಜೆ ಡಿ ಎಸ್ಸೇ ಇಲ್ಲ ಜೆ ಡಿ ಎಸ್ಸೇ ಇಲ್ಲ ಅಂದಮೇಲೆ ನಾವು ಜೆ ಡಿ ಎಸ್ಸನ್ನು ಯಾಕೆ ಸೃಷ್ಟಿ ಮಾಡಬಾರ್ದು? ಅವ್ರ ಕಾರ್ಯಕರ್ತರಿಗೆ ನಾವು ಯಾಕೆ ಕೆಲಸ ಕೊಡಬಾರ್ದು? ಅವ್ರ ಕ ನಮ್ಮ ಕಾರ್ಯಕರ್ತರಿಗೆ ಒಂದು ಅಧಿಕಾರ ಯಾಕೆ ಕೊಡಬಾರ್ದು ಅನ್ನೋದು ನಾವು ಯೋಚನೆ ಮಾಡಿ ಇದನ್ನು ನಿಂತಾಗ ಇದು ಅತ್ಯಧಿಕವಾಗಿ ಇಲ್ಲಿ ಓಟಿರೋದು ಕಾಂಗ್ರೆಸ್ಸು ಮತ್ತು ಜೆ ಡಿ ಎಸ್ದೇ ಹೊರತು ಬಿ ಜೆ ಪಿದು ಇಲ್ಲ ಇಲ್ಲಿ. ಯಾಕೆಂದರೆ ಹೆಚ್ಚಿಗೆ ಯಾವ್ದು ಇರ್ತದೋ ಅಂತ, ಹೆಚ್ಚಿಗೆ ಯಾವ ಸಂಖ್ಯೆ ಜಾಸ್ತಿ ಇರ್ತದೋ ಅವರಿಗೆ ಒಂದು ಪ್ರಾತಿನಿಧ್ಯ ಕೊಡಬೇಕು. ಅದರಿಂದ doddabellapura ಅಷ್ಟೇ, ದೇವನಹಳ್ಳಿ ಅಷ್ಟೇ, ಈ ಕಡೆ ನೆಲಮಂಗಲ ಅಷ್ಟೇ, ಎಲ್ಲ ಜೆ ಡಿ ಎಸ್ಗೂ ಜಾಸ್ತಿ ಇರೋದ್ರಿಂದ ಇವತ್ತು ಜೆ ಡಿ ಎಸ್ಸನ್ನು ಅಭ್ಯರ್ಥಿ ಮಾಡಿ ನಾವು ನಿಲ್ಲಿಸಿದ್ವಿ. ಅದನ್ನು ಮೇಲೆ ಇರುವಂಥ ನಮ್ಮ ರಾಜ್ಯಾಧ್ಯಕ್ಷರು ರಾಜ್ಯಾಧ್ಯಕ್ಷ ರಾಜ್ಯಾಧ್ಯಕ್ಷರಿಗೆ ನಮ್ಮ ತಾಲೂಕಲ್ಲಿ ಜೆ ಡಿ ಎಸ್ ಇದೆ ಅನ್ನೋದು, ನಮ್ಮ ಜಿಲ್ಲೆಯಲ್ಲಿ ಜೆ ಡಿ ಎಸ್ ಇಲ್ಲ ಅನ್ನೋದು ಮನವರಿಕೆ ಮಾಡಿಕೊಡ್ಬೇಕು ಅನ್ನೋದು ಈ ಉದ್ದೇಶ ನಮ್ಮ.
ಜೆ ಡಿ ಎಸ್ ಹೈಕಮಾಂಡ್ ಸೂಚನೆ ಕೊಟ್ಟಿದೆ ಸರ್, ಅಭ್ಯರ್ಥಿ ಹಾಕಿ ಅಂತ.
ಏನು
ಜೆ ಡಿ ಎಸ್.
ಈಗ ನಮಗೆ ದೇವೇಗೌಡರು ಇಬ್ಬರಿಗೂ ಹೇಳಿ, ಇಬ್ಬರೂ ಫೋಟೋ ಅದು ಇಬ್ಬರೂ ಅವರು ಸೂಚನೆ, ಅವ್ರು ಹೋಗಿ ಕೇಳಿದಾಗ ಸೂಚನೆ ಕೊಟ್ಟರು, ಇವರ ಅಭ್ಯರ್ಥಿ ನಿಮ್ಮದು ಓಟ್ ಜಾಸ್ತಿ ಇದೆಯಾ ಅನ್ನೋದು, ಹೌದು ಜಾಸ್ತಿ ಇದೆ ಅಂದಮೇಲೆ ಅದನ್ನು ಅವರಿಬ್ಬರನ್ನ ಅಭ್ಯರ್ಥಿ ಮಾಡುವಂತೆ ಹೇಳಿರೋದನ್ನು ಈಗ ಅಭ್ಯರ್ಥಿ ಮಾಡಿ.
ದೊಡ್ಡಬಳ್ಳಾಪುರದಲ್ಲಿ ಕಾಂಗ್ರೆಸ್ ಬೆಂಬಲಿತರು ಜೆ ಡಿ ಎಸ್ ಬೆಂಬಲಿತರು ಮೈತ್ರಿ ಮಾಡ್ಕೊಂಡಿದ್ದಾರೆ ಅಂತ ತಿಳ್ಕೊಬೋದಾ ಈ ಮುಖಾಂತರ?
ಹಾಂ,
ಕಾಂಗ್ರೆಸ್ ಬೆಂಬಲಿತರು ನಿಮ್ಗೆ ಸಪೋರ್ಟ್ ಮಾಡ್ತಾರ ಅಂತ ಮೈತ್ರಿ ಮಾಡ್ಕೊಂಡಿಲ್ಲ
ನಾವು ಮೈತ್ರಿ ಮಾಡ್ಕೊಂಡಿಲ್ಲ, ಅವ್ರು ಇಂಟ್ರೆಸ್ಟ್ ಕೊಡ್ತಾವ್ರೆ, ಅವ್ರಿಗೆ ಅವ್ರಿಗೆ ಪ್ರತಿಫಲ ಸಿಂಬಲ್ ಇಲ್ಲ. ಇವಾಗ ಜೆ
ಅಲ್ಲ, ನೀವು ಅವ್ರ ಬೆಂಬಲ ಕೋರಿದ್ದೀರಾ?
ಅಲ್ಲ, ಅವ್ರ ಅವ್ರ ಅಭ್ಯರ್ಥಿ ಹಾಕಿದ್ರು
ನಾವು ಕೋರಿಲ್ಲ, ನಾವು ಕೋ ನಾವು ಕೋರಿಲ್ಲ ಅಂದರೆ ಅವ್ರು ವಾಲಂಟ್ರಿಯಾಗಿ ಅವ್ರು ಯಾರು ಬೇಕಾದ್ರೂ ಹಾಕ್ಬೋದು.
ಅಲ್ಲ ಸರ್, ಈ
ನೀವು
ಸರ್, ಬೆಂಬ
ಕ್ಯಾಂಡಿಡೇಟ್ ಇಲ್ಲ ಅವರಲ್ಲಿ.
ಸಪೋರ್ಟ್ ಮಾಡಿ ಅಂತ ಕೇಳಿಲ್ಲ ಅವ್ರನ್ನ ಹಂಗಾರೆ.
ಹಾಂ,
ಬೆಂಬಲ ನಾವು ಸಾಮೂಹಿಕವಾಗಿ ಕಾಂಗ್ರೆಸ್ ಮತ್ತೆ ಬಿಜೆಪಿ ಎರಡು ಕೊಡ್ತೀವಿ. ಇದರಲ್ಲಿ ಯಾವುದು ಪಕ್ಷದ ಅಧಿಕೃತ ಚಿಹ್ನೆ ಇರಲ್ಲ, ಇದು ವ್ಯಕ್ತಿ. ಈಗ ಆನಂದಣ್ಣವರು ಸಾಕಷ್ಟು ಸಲ ಹೇಳಿದ್ದಾರೆ, ಇದು ಒಂದು ರೈತಾಪಿ ವರ್ಗದ ಒಂದು ಚುನಾವಣೆ, ಇದಕ್ಕೆ ಯಾವುದೇ ರೀತಿಯ ರಾಜಕೀಯ ಪಕ್ಷದ ಚಿಹ್ನೆಗಳು ಇರಲ್ಲ. ಹಂಗಾಗಿ ಬರೀ ಕಾಂಗ್ರೆಸ್ನೇ ಯಾಕೆ ಹೇಳ್ತೀರಾ ನೀವು? ಹಂಗಾರೇನು ಬಿಜೆಪಿಗೆ ನಾವು ಸಹಕಾರ ಮಾಡಿಲ್ಲ?
ಅವ್ರ ಸಿಂಬಲ್ ಇದ್ದಿದ್ರೆ ನಾವು ಕೇಳ್ಬೋದಲ್ಲಿ.
B J P B J P ಬೆಂಬಲಿಗರು ಯಾರಿದ್ದಾರೆ ಅವ್ರನ್ನೂ ಸಹ ನಾವು ಸಹಕಾರ ಕೇಳೋಕೆ ಪ್ರಯತ್ನ ಪಡ್ತೀವಿ.
ಈಗ ನಾನು ಮಾತಾಡಿದ್ನಲ್ಲ, Congress B J P J D S ಯಾಕೆ ನಾವು ಮತ ಕೇಳ್ತಾ ಇದ್ವಿ ಅಂತ ಸಿಂಬಲ್ ಇಲ್ಲದೆ ಇರೋದ್ರಿಂದ, ಮುಂದೆ ಇವರ ಅನರ್ಹತೆ ಇವ್ರದ್ದು ಇವ್ರದ್ದು ನೆಕ್ಸ್ಟು ಸ್ಟ್ಯಾಂಡ್ ಆಗದೆ ಇರೋದ್ರಿಂದ ನೀವು ಮತನ ಯಾಕೆ ವೇಸ್ಟ್ ಮಾಡ್ತೀರಿ, ಈ ಮೂರು ಪಕ್ಷದವ್ರು ಸೇರಿ ನಮಗೆ ಕೊಡಿ ಅಂತ ನಾವು ಕೇಳಿದ್ವಿ.
ಹ್ಮ್
ಕಾಪಿ ಕೊಟ್ಬಿಡು ಸರ್.
ಸರ್, ಇದು ನೀವು ಆ ಪಕ್ಷದವ್ರನ್ನ ಕೇಳ್ಬೇಕು ಸರ್.
ಇಲ್ಲ ಇಲ್ಲ ಇಲ್ಲ, ಇದು ಯಾಕೆ ಸಿಂಬಲ್ ಇಲ್ಲ?
ನೀವು ಕೇಳ್ಬಾರ್ದು. ಆ
ಸಿಂಬಲ್ ಇದ್ದೇ ನಾವು ಸಿಂಬಲ್ ಇದ್ದೇ ನಾವು ಕೇಳ್ಬೋದು ಹೋಗಿ. ಇದರಲ್ಲಿ ಸಿಂಬಲ್ ಇಲ್ವಲ್ಲ.
ಕೇಳಿದ್ವಿ.
ಇವಾಗಲೇ ಹೇಳಿದ್ದಲ್ಲ, ನಾನೇ ನಿಮ್ಮ ಮುಂದೆನೇ ಮಾತಾಡಿದ್ದೀನಿ.
ಮಾತಾಡಿದ್ದಾರೆ.
ಅಲ್ಲ, ನೀವು ಪದೇ ಪದೇ ಈಗ ಒಂದ್ಸಲ J D B J P ಜೊತೆ ಹೊಂದಾಣಿಕೆ ಅನ್ಕೊಂತೀರಾ, ಇನ್ನೊಂದ್ಸಲ ಬಂದಾಗ ಇಲ್ಲ ಅಂತೀರಾ, ಯಾಕೆ ಈ ಗೊಂದಲ ನಿಮಗೆ?
ಈಗ ಇದೆ N D A N D A ಅನ್ನೋದನ್ನು ಅರ್ಥ ಮಾಡ್ಕೊಳ್ಳಿ. ಎನ್ ಡಿ ಎ ನ್ಯಾಷನಲ್ಗಿಂದ ನಮ್ಗೆ ಎನ್ ಡಿ ಎ ಆಗಿದ್ದು, ರಾಷ್ಟ್ರೀಯ ಪಕ್ಷಗಳ ಸೇ ರಾಷ್ಟ್ರೀಯ ಏನು ಚುನಾವಣೆ ಇತ್ತು, ಅದರಿಂದ ಎನ್ ಡಿ ಎ ಆಯಿತು. ನೆಕ್ಸ್ಟ್ ಎನ್ ಡಿ ಎ ಆಗಿ ಬಂದಿಲ್ಲ. ಇವತ್ತೆಲ್ಲ ನಾವು ಅವರು ಕಾಂಗ್ರೆಸ್ಸಿಗೆ ನಿಂತಿದ್ರು, ಬಿ ಜೆ ಪಿಗೆ ನಿಂತಿದ್ರು, ಜೆ ಡಿ ಎಸ್ಗೆ ನಿಂತಿದ್ವಿ ಅಲ್ವಾ? ಎನ್ ಡಿ ಎ ಯಾವುದಕ್ಕೆ ಬರುತ್ತೆ ಅಂದರೆ ಸಿಂಬಲ್ ಆದಮೇಲೆ ಎನ್ ಡಿ ಎ ಬರುತ್ತೆ. ಇದು ಲೋಕಲ್, ಲೋಕಲಲ್ಲಿ ಈ ಕಡೆಯಿಂದ ಆ ಕಡೆ ಆ ಕಡೆಯಿಂದ ಹೋಗೋದು ಸಾಮಾನ್ಯ. ಅದು ಎನ್ ಡಿ ಎ ಸಿಂಬಲ್ ಬಂದಲ್ಲಿ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು ರಾಜ್ಯಾಧ್ಯಕ್ಷರು ಮಾತಾಡಿ ಕೊಡುವಂಥದ್ದು ಸಿಂಬಲ್ ಇದ್ದಾಗ ಅದು ಎನ್ ಡಿ ಎಗೆ ಪರಿವರ್ತನೆ ಆಗ್ತಾ ಇರುತ್ತೆ. ಲೋಕಲಲ್ಲಿ ನಾವೆಲ್ರಿಗೂ ಅಧಿಕಾರ ಕೊಡಬೇಕಲ್ಲ ನಮ್ಮಲ್ಲಿರೋ ಕಾರ್ಯಕರ್ತರಿಗೆ. ನಾವೆಲ್ಲ ಎನ್ ಡಿ ಎ ಅಂತ ಅದನ್ನು ನಂಬ್ಕೊಂಡು ನಾವು ಹೋಗ್ಬಿಟ್ರೆ ಲೋಕಲಲ್ಲಿರುವಂಥ ಕಾರ್ಯಕರ್ತರಿಗೆ ನಾವು ಏನೂ ಕೊಡೋಕ್ಕಾಗಲ್ಲ. ಅದ್ರ ದೆಸೆಯಿಂದ ಲೋಕಲಲ್ಲೂ ಎನ್ ಡಿ ಅದಕ್ಕೆ ಸಿಂಬಲ್ಗೂ ಸಂಬಂಧ ಇರುತ್ತೆ ಅಂತ ಹೇಳೋದು ನಾನು ಹೇಳೋದು.
ನಿಮ್ಮ ತೀರ್ಮಾನಗಳು ಈಗ ಒಂದ್ಸಲ ಚುನಾವಣೆ ಬಂದಾಗ ಬಿಜೆಪಿ, ಮತ್ತೊಂದ್ಸಲ ಜೆ ಡಿ ಎಸ್ ಇಂಡಿಪೆಂಡೆಂಟ್, ಮತ್ತೊಂದ್ಸಲ ಈಗ ಕಾಂಗ್ರೆಸ್ ಜೊತೆ ಮೈತ್ರಿ, ಈ ನಿರ್ಧಾರಗಳು ಕಾರ್ಯಕರ್ತರಲ್ಲಿ ಪಕ್ಷ ಸಂಘಟನೆಗೆ ಗೊಂದಲ ಉಂಟು ಮಾಡಲ್ವಾ? ಅವರಿಗೆ ಏನು ಸಂದೇಶ ಕೊಡ್ತೀರಾ ಅಂತ?
ಅದು ನಮ್ಮ ಕಾರ್ಯಕರ್ತರಿಗೆ ನಾವು ಶಕ್ತಿ ಕೊಡಬೇಕಾದ್ರೆ ನಾವು ಮಾಡಿರೋದೇನೆಂದರೆ, ನಮಗೆ ಹಿರಿಯ ನಾಯಕರು ಹೇಳಿರೋದೇನೆಂದರೆ, ನೀವು ಗೆಲ್ರಿ ಫಸ್ಟು, ಲೋಕಲ್ ಎಲೆಕ್ಷನ್ ಎಲ್ಲ ನೀವು ಗೆಲ್ರಿ, ಗೆದ್ದಾದಮೇಲೆ ನಮ್ಮದು ಮೆಜಾರಿಟಿ ಬರಲಿಲ್ಲ ಅಂದರೆ ನಮ್ಗೆ ಅಧ್ಯಕ್ಷತನ ಯಾರು ಕೊಡ್ತಾರೋ ಅವ್ರ ಜೊತೆಯಲ್ಲಿ ನೀವು ಸೇರ್ಕೊಳ್ಳಿ ಅಂತ ಹೇಳಿರೋದಕ್ಕೆ ಆ ಕೆಲಸ ನಾವು ಮಾಡ್ತೀವಿ.
ಈಗ ಆ ವಿಚಾರಕ್ಕೆ ಬಂದರೆ ಲೋಕಸಭಾ ಚುನಾವಣೆಯಲ್ಲಿ ಮೈತ್ರಿ ಮಾಡ್ಕೊಳ್ಳಿ ಅಂತ ನಮ್ಮ ಹೈಕಮಾಂಡ್ ಆದೇಶ ಇತ್ತು. ಅದಾದಮೇಲೆ ಯಾವ್ದನ್ನ ಚುನಾವಣೆಯಲ್ಲಿ ಮೈತ್ರಿ ಮಾಡ್ಕೊಳ್ಳಿ, ಸ್ಥಳೀಯ ಸಂಸ್ಥೆ ಚುನಾವಣೆ ಏನೋ ಆದೇಶ ನಿಮ್ಮ ಹತ್ರ ಇದೆಯಾ? ನಮ್ಮ ಪತ್ರ ನಮ್ಮ ಪಕ್ಷದಿಂದ ವತಿಯಿಂದ ಏನೋ ಹೊರಡಿಸೋ ಆದೇಶ ಇದೆಯಾ? ಅಥವಾ ನರೇಂದ್ರ ಮೋದಿಯವರು ದೇವೇಗೌಡರು ಮಾಡಿರೋ ಆದೇಶ ಇದೆಯಾ ನಿಮ್ಮ ಹತ್ರ? ಸ್ಥಳೀಯ ಮಟ್ಟದಲ್ಲಿ ನಾವೇನೇನು ಕಾರ್ಯಕರ್ತರು ಕಷ್ಟ ಅನುಭವಿಸ್ತಾರೆ ಯಾವ್ಯಾವ ಪಾರ್ಟಿಯಿಂದ ಅಂತೇಳಿ ಒಂದೊಂದು ಕಡೆ ಒಂದೊಂದು ಥರ ಆಗಿರ್ತವೆ. ಇವೆಲ್ಲನೂ ಒಂದೇ ಸಲ ಎಲ್ಲ ನೀವು ಮಿಕ್ಸ್ ಮಾಡಿಬಿಟ್ಟು ಎಲ್ಲ N D N D ಅಂದರೆ ಮತ್ತಂಗಾರೆ ಜೆ ಡಿ ಎಸ್ ಪಕ್ಷಕ್ಕೆ ಎರಡು ಸಾವಿರದ ಹದಿನೆಂಟರಲ್ಲಿ ಬಿ ಜೆ ಪಿ ಪರಿಸ್ಥಿತಿ ಏನಿತ್ತು ನಮ್ಮ ತಾಲೂಕಲ್ಲಿ? ಮೂರನೇ ಪ್ಲೇಸಲ್ಲಿತ್ತು. ಈ ಸಲ ಏನೋ ಡಿಸ್ಕೋ ಡ್ಯಾನ್ಸ್ ಆಡ್ತಾವ್ರೆ, ಬರ್ತದ ಮುಂದಿನ ಚುನಾವಣೆಗಳು. ಈ ಬಾರಿ ನಾವು ಪ್ರಾಮಾಣಿಕವಾಗಿ ಸಂಸದರನ್ನು ಕೇಳ್ತೀವಿ, ಶಾಸಕರನ್ನು ಕೇಳ್ತೀವಿ, ಜಿಲ್ಲಾಧ್ಯಕ್ಷರು ಹೋಗ್ತಾರೆ, ಎಲ್ಲ ಮುಖಂಡರುಗಳು ಹೋಗ್ತೀವಿ. ಒಂದ್ಸಲಿ ನಾವು ಆ್ಯಸ್ ಎ ಗೆಸ್ಟರ್ ನಾವು ಕೇಳೇ ಕೇಳ್ತೀವಿ ಸಪೋರ್ಟ್ನ. ಅವ್ರ ಅಭ್ಯರ್ಥಿ ಇದ್ರು, ವರ್ಷದಲ್ಲಿ ಅವ್ರ ಅಭ್ಯರ್ಥಿ ಇರಲಿಲ್ವಲ್ಲ, ವರ್ಷದಲ್ಲಿ ಅವ್ರ ಅಭ್ಯರ್ಥಿ ಆಗಿದ್ದು ಕಾಂಗ್ರೆಸ್ ಪಾರ್ಟಿಯಿಂದ ಬೆಂಬಲಿತ ಅಭ್ಯರ್ಥಿ ಆಗಿದ್ದಾರೆ. ಈ ಸಲ ಬಿ ಜೆ ಪಿಯಿಂದ ಆಗಿದ್ದಾರೆ.
ಮುಂದಿನ ಇನ್ಯಾವ ಚುನಾವಣೆಗಳಲ್ಲೂ ನೀವು ಬಿಜೆಪಿ ಜೊತೆ ಹೋಗಲ್ಲ.
ಅದೆಲ್ಲ ಹೇಳಕ್ಕೆ
ಕನ್ನಡ ಅರ್ಥ ಆಗಿದೆ ಅಂತ ನನ್ನ ಭಾವನೆ.
ಅದು ನಾನು
ಸ್ಥಳೀಯ ಸಂಸ್ಥೆ ಚುನಾವಣೆಗಳು ಇದು ಯಾವುದು ಪಾರ್ಟಿ ಸಿಂಬಲ್ ಇಲ್ಲದೆ ಇರೋದ್ರಿಂದ, ಪಾರ್ಟಿ ಸಿಂಬಲ್ ಇಲ್ಲದೆ ಇರೋದ್ರಿಂದ
ಒಂದ್ ನಿಮಿಷ, ಒಂದ್ ನಿಮಿಷ ಸರ್.
ಒಬ್ಬೊಬ್ಬರ ಕೇಳ್ರಿ.
ನಿಮ್ಗೆಲ್ಲ ಚೆನ್ನಾಗಿ ಕನ್ನಡ ಅರ್ಥ ಆಗುತ್ತೆ, ನಿಮ್ ಭಾಷೆಗಳು ಅರ್ಥ ಆಗುತ್ತೆ, ರಾಜಕಾರಣಿಗಳ ಭಾಷೆಗಳು ಅರ್ಥ ಆಗುತ್ತೆ.
ಹೇಳಿ ಹೇಳಿ
ಒಂದ್ ನಿಮಿಷ ಸರ್, ಅರ್ಥ ಆಗುತ್ತೆ ನಮ್ಗೆ. ಆದ್ರೆ ನೀವು ಮಾಡ್ತಾ ಇರೋ ಗೊಂದಲದಿಂದ ನಾವು ಈ ಪ್ರಶ್ನೆ ಕೇಳಬೇಕಾಗಿದೆ. ಮುಂದಿನ ಚುನಾವಣೆ ಅಂತಂದ್ರೆ ಮುಂದೆ ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ, ಗ್ರಾಮ ಪಂಚಾಯತಿ ಚುನಾವಣೆಗಳಿದ್ದಾವೆ.
ಅಲ್ಲಿ ಮಾಡಕ್ಕೆ ಹೇಳ್ಬೇಕಾ ನನಗೆ ಘೋಷಣೆ ಮಾಡಕ್ಕೆ?
ಈ ಗ್ರಾಮ ಪಂಚಾಯತಿ ಚುನಾವಣೆಗಳಿಗೆ ಯಾವುದೇ ಪಕ್ಷದ ಚಿಹ್ನೆ ಇರಲ್ಲ. ಆಗ ನೀವು ಬಿಜೆಪಿ ಜೊತೆ ಹೊಂದಾಣಿಕೆ ಮಾಡ್ಕೊಳ್ಳಲ್ವಾ? ಇದೇ ಸ್ಟ್ಯಾಂಡ್ ಅಲ್ಲಿ ಇರ್ತೀರಾ ನೀವು?
ಅದು
high command direction sir, high command direction. ಈ ಚುನಾವಣೆ ಒಳಗೆ ಈಗ ಮಂಡ್ಯದಲ್ಲಿ ಹತ್ತು ಚುನಾವಣೆ ಅದು, ಏಳು ಚುನಾವಣೆ ಏಳು ಕ್ಷೇತ್ರದಲ್ಲಿ ಬಿಜೆಪಿಯವರು ಕ್ಯಾಂಡಿಡೇಟ್ ಹಾಕಿದ್ರು, ನಮ್ಮ ಪಕ್ಷದ ಅಭ್ಯರ್ಥಿಗಳು ಸೋದ್ರು. ಇದಕ್ಕೇನು ಹೇಳ್ತೀರಾ? ಅಲ್ಲಿ ಎನ್ ಡಿ ಎ ಇರ್ಲಿಲ್ವಾ?
ಈ ಡೈರಿ.
ಹಂಗಾಗಿ ಸಾಂದರ್ಭಕ್ಕೆ ಅನುಗುಣವಾಗಿ ಹೈಕಮಾಂಡ್ ಮುಂದಿನ ಚುನಾವಣೆಗಳಲ್ಲಿ ಯಾವ ಥರ ಡೈರೆಕ್ಷನ್ ಕೊಡ್ತೀವಿ ಏನು ಮಾಡೋಕ್ಕಲ್ಲ. ನಮ್ಮ ಪಕ್ಷದ ದುರ್ದೈವ, ನಾವು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಕಾಂಗ್ರೆಸ್ ಜೊತೆ ಸೇರ್ಬಿಟ್ಟು ಲೋಕಸಭೆ ಚುನಾವಣೆ ಮಾಡಿದ್ವಿ, ಅದೇ ಬಿಜೆಪಿ ಜೊತೆ ಚುನಾವಣೆ ಮಾಡಿದ್ವಿ, ರಿಸಲ್ಟ್ ನಿಮ್ಮ ಮುಂದೆನೇ ಇದೆಯಲ್ಲ. ಹಂಗಾಗಿ ಈಗ ನಮ್ಮ ಪಕ್ಷನ ಅವ್ರವ್ರ ಅವಶ್ಯಕತೆ ಲೀಲಾಜಾಲ ಬಳಸ್ಕೊಂಡಿದ್ದಾರೆ.
ಅವ್ರಿಗೆ ಅವ್ರು ಗೆಲ್ಲೋದಕ್ಕೆ ನಮ್ಮ ಸಹಕಾರ ಬೇಕಷ್ಟೇ, ನಾವು ಸೋಲ್ಸೋದಕ್ಕೆ ಅವ್ರ ಸರ್ಕಾರ ಬೇಕು.
ಹಂಗಾಗಿ.